ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ತನ್ನಮ್ಮ ಹೇಗೆ ಪುಷ್ಪರಿಗೆ ಮದುವೆ ಮಾಡಿಸಿದರು ಎಂದೆಲ್ಲ ಹೇಳುವ ಶೌರ್ಯ ಆಕೆಗೆ ಕೃತಜ್ಞತೆ ಎನ್ನುವುದೇ ಇಲ್ಲ, ಅದಕ್ಕೆ ನನ್ನ ಅಮ್ಮನಿಗೆ ಅನ್ಯಾಯ ಮಾಡಿದರು ಎಂದು ರೋಷದಿಂದ ನುಡಿದರು. ತನ್ನ ತಾಯಿಯ ಬಗ್ಗೆ ಹೇಳುವಾಗ ಅವನು ಭಾವುಕನಾಗಿ ನೋವನ್ನು ನುಂಗುವುದನ್ನು ಮನಗಂಡ ಐಕ್ಯ, ನಾನೇನು ಹೊರಗಿನವಳಲ್ಲ ಶೌರ್ಯ, ನಾನು ನಿನ್ನ ಹೆಂಡತಿ, ನನ್ನೆದುರು ನೀನು ಅತ್ರೆ ನಾನೇನು ನಿನ್ನನ್ನು ನೋಡಿ ನಗುವುದಿಲ್ಲ, ಬೇರೆಯವರ ನೋವನ್ನು ಕಂಡು ನಗುವಷ್ಟು ಕೆಟ್ಟ ಮನಸ್ಸಿಲ್ಲ ನನಗೆ. ಹೋಗಲಿ, ನೀನು ನನ್ನನ್ನು ಹೆಂಡತಿ ಎಂದು ತಿಳಿಯೋದು ಬೇಡ, ನಾನು ನಿನಗೆ ಒಬ್ಬ ಫ್ರೆಂಡ್ ಎಂದು ಯೋಚನೆ ಮಾಡು. ನಿನ್ನ ದುಃಖವನ್ನು, ನಿನ್ನ ನೋವನ್ನು ನಿನ್ನ ಫ್ರೆಂಡಿನ ಎದುರಿಗೆ ಹೊರಹಾಕುತ್ತಿದ್ದೀಯಾ ಎಂದು ತಿಳಿದರೆ ಸಾಕು. ಸತ್ಯವಾಗಿ ಹೇಳ್ತೀನಿ, ನಿನ್ನ ನೋವನ್ನು ನಾನು ಬೇರೆಯವರ ಹತ್ರ ಹೇಳೋಕೆ ಹೋಗಲ್ಲ, ಹಾಗೆ ನಿನಗೆ ಯಾವ ಅನುಕಂಪವನ್ನು ಕೂಡ ತೋರಿಸುವುದಿಲ್ಲ ಎನ್ನುತ್ತಾ ತನ್ನ ತೋಳನ್ನು ಚಾಚಿದರೆ ಒಡನೆಯೇ ಅವಳನ್ನು ಗಟ್ಟಿಯಾಗಿ ಅಪ್ಪಿದ ಶೌರ್ಯ ಅವಳ ಭುಜದ ಮೇಲೆ ಮುಖವಿಡುತ್ತಾ, ನನ್ನ ಅಮ್ಮನಿಗೆ ಬಂದಂಥ ಸಾವು ಯಾರಿಗೂ ಬರಬಾರ್ದು ಹೆಂಡತಿ, ನಾವು ಪ್ರೀತಿಸಿದವರು ನಮಗೆ ಮೋಸ ಮಾಡಿದಾಗ ಎಷ್ಟು ನೋವಾಗುತ್ತೆ ಅಲ್ವಾ ಎಂದು ವೇದನೆಯಿಂದ ಕೇಳಿದಾಗ ತನ್ನ ಭುಜ ಸೋಕುತ್ತಿದ್ದ ಅವನ ಕಣ್ಣೀರನ್ನು ಹರಿಯಲು ಬಿಡುವ ಐಕ್ಯ ಕೇವಲ ಅವನ ಬೆನ್ನನ್ನು ಸವರುತ್ತಾ ಅವನ ನೋವನ್ನು ಅಳುವಿನ ಮೂಲಕ ಹೊರಹಾಕಲು ಬಿಡುತ್ತಾಳೆ. ಮುಂದೆ ಅವನ ನೋವೆಲ್ಲ ಸಂಪೂರ್ಣವಾಗಿ ಕರಗಿ ಹರಿಯಲಿಲ್ಲ. ಆದರೂ ಒಂದು ಹಂತಕ್ಕೆ ತನ್ನ ತಾಯಿಯ ಸಾವಿನ ದುಃಖವನ್ನು ಹೊರಹಾಕಿದ ಶೌರ್ಯನ ಅಳು ನಿಧಾನವಾಗಿ ತಹಬದಿಗೆ ಬರಲು ಅವನು ಅಳು ನಿಲ್ಲಿಸಿದರೂ ಅವನ ಬೆನ್ನ ಸವರುವ ಐಕ್ಯ ಸಮಾಧಾನ ಆಯ್ತಾ ಎನ್ನಲು ಉತ್ತರ ಬರಲಿಲ್ಲ ಶೌರ್ಯನಿಂದ. ಶೌರ್ಯ, ಶೌರ್ಯ, ಮಾತಾಡು ಶೌರ್ಯ, ಶೌರ್ಯ. ಅಯ್ಯೋ ಕೇಡಿ ನನ್ನ ಮಗನೇ, ನನ್ನ ಭುಜವನ್ನೇ ಬೆಡ್ ಮಾಡಿಕೊಂಡು ಮಲಗಿಬಿಟ್ಯಾ ಹೇಗೆ ಎಂದು ಜೋರು ಮಾಡುವ ಐಕ್ಯ ಅವನನ್ನು ತನ್ನಿಂದ ದೂರ ಸರಿಸಿದರೆ ಕಣ್ಣು ಮುಚ್ಚಿದ್ದಾನೆ ಶೌರ್ಯ. ಒಂದೆರಡು ನಿಮಿಷ ಅವನ ಕಣ್ಣುಗಳನ್ನೇ ನೋಡುವ ಐಕ್ಯ, ಸುಮ್ಮನೆ ನಿನ್ನನ್ನು ಕಿಂಗ್ ಆಫ್ ಡ್ರಾಮಾ ಅನ್ನಲ್ಲ ನಾನು, ಏನು ಕಲಾಕಾರ ಗುರು ನೀನು, ಏನೋ ನನ್ನ ಸೈಕೋ ಗಂಡ ಅಳ್ತಾ ಇದ್ದಾನೆ ಅಂತ ಸಮಾಧಾನ ಮಾಡಿದರೆ ಅಳ್ತಾ ಇರಲಿಲ್ಲ, ನಿದ್ರೆ ಮಾಡ್ತಾ ಇದ್ದೆ ಅಂತ ನನ್ನ ಹತ್ತಿರನೇ ಡೌ ಮಾಡೋಕ್ಕೆ ನೋಡ್ತಾ ಇದೀಯಾ ಎನ್ನುತ್ತಾ ಅವನ ಕೆನ್ನೆಯನ್ನು ಗಿಲ್ಲಿದ ಕೂಡಲೇ ಕಣ್ತೆರೆದ ಶೌರ್ಯ ಚೂರೇ ಚೂರು ತುಟಿ ಬಿರಿದರೆ ಅವನ ಕೆಂಪಾದ ಕಣ್ಣುಗಳನ್ನು ಕಂಡು ಮರುಕಪಡುವ ಐಕ್ಯ ಅವನನ್ನು ಹಳೆಯ ಟ್ರ್ಯಾಕ್ಗೆ ಕರೆತರಲು ಅವನೇ ಕಿತ್ತುಕೊಟ್ಟಿದ್ದ ಸೀಬೆಹಣ್ಣನ್ನು ಅವನಿಗೆ ಕೊಡುತ್ತಾ, ಕೇಡಿ ನಿಜವಾಗಿಯೂ ನನಗೆ ಹೊಟ್ಟೆ ಹಸಿಯುತ್ತಿದೆಯಲ್ಲ, ಈಗೇನು ಮಾಡೋದು ಎಂದರೆ ಬಂದೇ ಇರೇ ಹೆಂಡತಿ ಎಂದು ಆಚೆಗೆ ಓಡುವ ಶೌರ್ಯ ಅಕ್ಕಪಕ್ಕದಲ್ಲಿ ಬೆಳೆದು ನಿಂತಿದ್ದ ಎಳೆಜೋಳಗಳನ್ನು ಮುರಿದು ತರುತ್ತಾನೆ. ಅವನು ಆ ಶೆಡ್ನೊಳಗೆ ಬಂದ ಕೂಡಲೇ, ಕೇಡಿ ಮತ್ತೆ ಒದ್ದೆ ಆದ್ಯಲ್ಲ ಎನ್ನುತ್ತಾ ಅವನ ತಲೆ ಒರೆಸಿದ ಹೆಣ್ಣನ್ನೇ ನೋಡುವ ಶೌರ್ಯ, ಲೇ ಹೆಂಡ್ತಿ, ಮತ್ತೆ ನಿನ್ನನ್ನು ನೋಡ್ತಾ ಇದ್ದರೆ ನನಗೆ ಏನೋ ಹೇಳಬೇಕು, ಏನೇನೋ ಕೇಳಬೇಕು ಅನಿಸುತ್ತಿದೆ ಕಣೆ, ಬಟ್ ನಿನ್ನದೇ ಭಯ ಎನ್ನಲು ಭಯವನ್ನು ಹೀಗೆ ಮೇಂಟೈನ್ ಮಾಡು ಎಂದು ಅವನನ್ನು ಅಣಕಿಸಿ ನಗುತ್ತಾಳೆ ಐಕ್ಯ.
ಅಟ್ಲೀಸ್ಟ್ ಅದೇನು ಅಂತಲೂ ಕೇಳಲ್ಲ ಅಲ್ವಾ ಎನ್ನುತ್ತಾ ಎಳೆಜೋಳವನ್ನು ಸುಟ್ಟು ಮತ್ತಷ್ಟು ಬೆಂಕಿ ಮಾಡುವ ಶೌರ್ಯ ಆ ಶೆಡ್ನ ಮೂಲೆಯಲ್ಲಿ ಪ್ಲಾಸ್ಟಿಕ್ ಕವರ್ನಲ್ಲಿ ಇಟ್ಟಿದ್ದ ಹಲಸಿನ ಬೀಜವನ್ನು ಸಹ ಬೆಂಕಿಯಲ್ಲಿ ಸುಟ್ಟು ಕೊಡುತ್ತಾನೆ. Not bad ಕೇಡಿ, ಎರಡು ಟೇಸ್ಟ್ ಸೂಪರ್ ಅಲ್ವಾ? ನಾನು ಈ ರೀತಿಯ ಎಳೆಜೋಳವನ್ನು ಬಿಡಿಸಿ ಬೇಯಿಸಿ ಒಗ್ಗರಣೆ ಹಾಕಿ ಸಾಸ್ ಹಾಕಿ ಒಂದು ಡಿಶ್ ಮಾಡ್ತೀನಿ, ಎಷ್ಟು ಚಂದ ಇರುತ್ತೆ ಗೊತ್ತಾ ಎನ್ನುತ್ತಾ ಸುಟ್ಟ ಜೋಳವನ್ನು ತಿನ್ನುವ ಹೆಣ್ಣಿನ ಮಾತಿಗೆ ಕಿಸಕ್ಕನೆ ನಕ್ಕ ಶೌರ್ಯ, ನಮ್ಮ ಅಜ್ಜಿ ಹೇಳೋ ಹಾಗೆ ಎಲ್ಲ ಪ್ಯಾಟೆ ಫ್ಯಾಷನ್ ಹೆಂಡ್ತಿ. ಈಗ ಮುದ್ದೆ ತಿನ್ನುವ ಫ್ಯಾಷನ್ ಕೂಡ ಬಂದಿದೆ ಗೊತ್ತಾ? ನಮ್ಮ ಸಾಂಪ್ರದಾಯಿಕ ಅಡುಗೆಗಳಿಗೆ ಈ ರೀತಿ ಏನಾದ್ರೊಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಕೊಟ್ಟು ಅದನ್ನು ಹೊಸ ಡಿಶ್ ಅನ್ನೋದು ಎಂದರೆ. ನಗ್ತಾ ಇದೀಯಾ? ನಗು ನಗು, ಇಲ್ಲಿಂದ ಹೋದ್ಮೇಲೆ ನಿನ್ನ ಅಜ್ಜಿಗೂ ನಾನು ಹೇಳಿದ ಅಡುಗೆ ಮಾಡಿ ತಿನ್ನಿಸುತ್ತೇನೆ ಎಂದು ಸವಾಲು ಹಾಕಿದರೂ ಅವನ ನಗು ಕಂಡು ಅವಳಿಗೆ ಒಂದು ರೀತಿಯ ಸಮಾಧಾನವೆನಿಸುತ್ತಿತ್ತು. ಜೊತೆಗೆ ಅಂದು ಸುರಿಯುವ ಮಳೆಯಲ್ಲಿ ನನ್ನ ಕಾಲು ನೋವನ್ನು ಸಹ ಲೆಕ್ಕಿಸದೆ ನಡು ರಸ್ತೆಯಲ್ಲಿ ಬಿಟ್ಟು ಹೋದ ಸೈಕೋ ಇವನೇನಾ? ಇಲ್ಲಿ ನನ್ನನ್ನು ಇಷ್ಟೊಂದು ಕಾಳಜಿ ಮಾಡ್ತಾ ಇದ್ದಾನಲ್ಲ, ಹೇಗೋ ಏನೋ ಇವನು ಈ ರೀತಿ ಇದ್ದರೆ ಎಷ್ಟು ಚಂದ ಅಲ್ವಾ ಎಂದು ಯೋಚಿಸುತ್ತಾಳೆ ಐಕ್ಯ. ಈಗ ಹೇಳು ಎಂದವಳು ಮತ್ತೆ ಅವನ ಕತೆ ಕೇಳುವ ಕಾತುರ ತೋರಿದಾಗ, ಪುಷ್ಪ ಗರ್ಭಿಣಿ ಎಂದು ತಿಳಿದ ಕೂಡಲೇ ನಮ್ಮಮ್ಮ ಆಕೆ ಯಾರಿಗೆ ಗರ್ಭಿಣಿಯಾಗಿದ್ದಳೋ ಅವನಿಗೆ ಮದುವೆ ಮಾಡಿಸಿದ್ರು. ಅವನು ಬಹಳ ಪಾಪದವನಂತೆ ಹೆಂಡತಿ, ಅವನಿಗೆ ತಂದೆ ತಾಯಿ ಯಾರೂ ಇರಲಿಲ್ವಂತೆ. ಹಾಗಾಗಿ ನನ್ನ ಅಮ್ಮನೇ ಅವರಿಬ್ಬರ ಮದುವೆ ಮಾಡಿದ್ದು. ಅಲ್ಲದೆ ಏನೇ ಕಷ್ಟ ಬಂದರೂ ನಾವಿದ್ದೀವಿ ಎನ್ನುವುದನ್ನು ಮರೆಯಬೇಡಿ ಎನ್ನುವ ಅಭಯವನ್ನು ಕೂಡ ಕೊಟ್ಟಿದ್ದಾರೆ. ಬಳಿಕ ಪುಷ್ಪ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಟ್ರಂತೆ ಎನ್ನುವ ಶೌರ್ಯನ ಮಾತನ್ನು ತಡೆಯುವ ಐಕ್ಯ, ಹಾಗಾದರೆ ಶ್ರಮ್ ಸರ್ ಎಂದು ಪ್ರಶ್ನಿಸಲು, ಅವನು ಅವರ ಎರಡನೆಯ ಮಗ. ಮೊದಲು ಹುಟ್ಟಿದ್ದು ಒಂದು ಹೆಣ್ಣು ಮಗುವಂತೆ ಹೆಂಡತಿ. ಆದರೆ ಪಾಪ ಆ ಮಗು ಹುಟ್ಟುತ್ತಲೇ ಅಂಗವಿಕಲೆಯಂತೆ. ಆಕೆಗೆ ಸರಿಯಾಗಿ ಕಿವಿ ಕೇಳುತ್ತಿರಲಿಲ್ವಂತೆ. ಅಲ್ಲದೆ ಅವಳ ಒಂದು ಕೈ ಹುಟ್ಟುವಾಗಲೇ ಊನವಿತ್ತಂತೆ ಎಂದಾಗಲೂ ಅವನ ಮಾತನ್ನು ತಡೆಯುವ ಐಕ್ಯ, ಇದೇ ರೀತಿ ಕಿವಿ ಸರಿಯಾಗಿ ಕೇಳದ ಒಂದು ಕೈ ಊನವಿದ್ದ ಗೆಳತಿಯೊಬ್ಬಳು ನನಗೂ ಇದ್ದಳು ಶೌರ್ಯ ಎಂದಾಗ, ಹೌದಾ ಎನ್ನುತ್ತಾ ತನ್ನ ಮಾತನ್ನು ಮುಂದುವರೆಸಿದ ಶೌರ್ಯ, ಮೊದಲ ಮಗುವಾದ ನಂತರ ಪುಷ್ಪ ಒಂದಷ್ಟು ತಿಂಗಳು ರಜೆ ಮಾಡಿಕೊಂಡು ಕ್ವಾರ್ಟರ್ಸ್ನಲ್ಲೇ ಇದ್ಲಂತೆ. ಅದೇ ಹೆಂಡತಿ ಬಾಣಂತನ ಅಂತಾರಲ್ಲ, ಆಗಲೇ ಅವಳು ಈ ದಯಾನಂದ್ಗೆ ಬಲೆ ಬೀಸಿರೋದು. ಈ ವರ್ಸ್ಟ್ ಫೆಲೋ ದಯಾನಂದ್ ಕೂಡ ಅವಳ ಬಲೆಗೆ ಬಿದ್ದಿರೋದು. ಅದೇ ಸಮಯದಲ್ಲಿ ದಯಾನಂದ್ನ ಅಮ್ಮ ಕೂಡ ಸತ್ತಿದ್ದಾರೆ. ಅವನು ಮಾತೃವಿಯೋಗದ ಬೇಸರದಲ್ಲಿ ಸ್ವಲ್ಪ ದಿನ ಮನೆಯಲ್ಲೇ ಉಳಿಯುತ್ತೇನೆ ಎಂದು ಉಳಿದಾಗ ಅವರಿಬ್ಬರೂ ಹತ್ತಿರವಾಗಿರಬಹುದು ಎನ್ನುವ ಅನುಮಾನ ಅಮ್ಮನಿಗೆ. ಎಷ್ಟೋ ಸಲ ನಮ್ಮಮ್ಮ ಶಿಫ್ಟ್ ಮುಗಿಸಿಕೊಂಡು ಮನೆಗೆ ಬಂದಾಗೆಲ್ಲ ಮಗುವಿನ ಸಮೇತ ಪುಷ್ಪ ನಮ್ಮ ಮನೆಯಲ್ಲೇ ಇರುತ್ತಿದ್ಲಂತೆ. ಆಗೆಲ್ಲ ನಮ್ಮಮ್ಮ ಯಾವತ್ತೂ ಅನುಮಾನ ಪಡಲೇ ಇಲ್ವಂತೆ. ಅವರ ಮನೆಯಲ್ಲಿ ಟಿವಿ ಇಲ್ವಲ್ಲ, ಹಾಗಾಗಿ ಟಿವಿ ನೋಡುವ ಆಸೆಗೆ ಬಂದಿದ್ದಾಳೆ ಎಂದು ಅವಳು ಹೇಳುತ್ತಿದ್ದ ಸುಳ್ಳನ್ನೇ ನಂಬಿಕೊಂಡು ನಮ್ಮಮ್ಮ ಸುಮ್ಮನಾಗಿದೆ. ಆದರೆ ಇದೇ ಸುಳ್ಳನ್ನು ವರ್ಷಾನುಗಟ್ಟಲೆ ನಂಬಿದೆ ಅಂದರೆ ನಮ್ಮಮ್ಮ ಮುಗ್ಧೆ ಅನ್ಬೇಕಾ ಅಥವಾ ದಡ್ಡಿ ಎನ್ಬೇಕೋ ತಿಳಿಯಲಿಲ್ಲ ಎನ್ನುವ ಶೌರ್ಯನ ಮಾತಿಗೆ ಅಡ್ಡಡ್ಡ ತಲೆಯಾಡಿಸಿದ ಐಕ್ಯ, ಎರಡೂ ಅಲ್ಲ ಶೌರ್ಯ, ನಮ್ಮವರು ತಮ್ಮವರು ಅನಿಸಿಕೊಂಡ ಜನಗಳ ಮೇಲಿನ ನಂಬಿಕೆ ಅದು ಎನ್ನುತ್ತಾಳೆ. ಅವರಿಬ್ಬರು ಯಾವಾಗ ಜೊತೆಯಾದರು ಎನ್ನುವ ಸರಿಯಾದ ಮಾಹಿತಿ ನನ್ನ ಅಮ್ಮನಿಗೆ ಇರಲಿಲ್ವಂತೆ. ಆ ಮಗು ಹುಟ್ಟಿ ಒಂದು ವರ್ಷವಾದರೂ ಪುಷ್ಪ ಕೆಲಸದ ಕಡೆ ಗಮನ ಕೊಡದೆ ಹೋದಾಗ ನಮ್ಮಮ್ಮ ಕೂಡ ಹೋಗಲಿ ಬಿಡು, ಆ ರೀತಿಯ ಮಗುವನ್ನು ನೋಡಿಕೊಳ್ಳಲು ಯಾರಾದರೂ ಒಬ್ಬರು ಮನೆಯಲ್ಲೇ ಇರಬೇಕಲ್ಲ ಎಂದು ಸುಮ್ಮನಾಗಿದ್ದಾರೆ. ಆದರೆ ಆಕೆ ಮನೆಯಲ್ಲಿ ಉಳಿದಿದ್ದು ತನ್ನ ಗಂಡನನ್ನೇ ಮರಳು ಮಾಡಲು ಎನ್ನುವುದು ತಿಳಿದಿರಲಿಲ್ಲ ಅವರಿಗೆ. ಹೀಗೆ ದಿನಗಳು ಸಾಗುತ್ತಾ ನಿಧಾನವಾಗಿ 2 ವರ್ಷ ತುಂಬುವಾಗ ನನ್ನ ಅಮ್ಮನಿಗೆ ಸ್ವಲ್ಪ ಅನುಮಾನ ಬಂದಿದೆ ಹೆಂಡತಿ. ಏನೆಂದರೆ ದಯಾನಂದ್ ಹೆಚ್ಚಾಗಿ ನೈಟ್ ಶಿಫ್ಟ್ ಹಾಕಿಸಿಕೊಂಡು ನೈಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿ ಹಗಲು ಹೊತ್ತಿನಲ್ಲಿ ಮನೆಯಲ್ಲೇ ಇರ್ತಿದ್ನಂತೆ. ಸಾಲದಕ್ಕೆ ಪುಷ್ಪಳ ಗಂಡನಿಗೆ ಹಗಲು ಹೊತ್ತಿನ ಶಿಫ್ಟ್ ಹಾಕುತ್ತಿದ್ನಂತೆ. ಅಷ್ಟೇ ಆಗಿದ್ರೆ ಅಮ್ಮನಿಗೆ ಅನುಮಾನ ಬರ್ತಿರ್ಲಿಲ್ವೇನೋ. ಅಮ್ಮ ಅಕಸ್ಮಾತ್ ಮನೆಗೆ ಭೇಟಿ ಕೊಟ್ಟಾಗಲೆಲ್ಲ ಪುಷ್ಪ ನಮ್ಮ ಮನೆಯಲ್ಲೇ ಇರ್ತಿದ್ಲಂತೆ. ಒಮ್ಮೊಮ್ಮೆ ದಯಾನಂದ್ ಬಳಸುವ ಪರ್ಫ್ಯೂಮ್ ಸ್ಮೆಲ್ ಅವಳ ಹತ್ತಿರವೂ ಬರುತ್ತಿತ್ತಂತೆ. ಹಾಗಾಗಿ ನಮ್ಮಮ್ಮ ನೇರವಾಗಿ ದಯಾನಂದ್ ಹತ್ತಿರವೇ ಪ್ರಶ್ನೆ ಮಾಡಿದರೆ ಅವನು ಹಾರಿಕೆಯ ಉತ್ತರ ಕೊಟ್ಟು, ನನ್ನ ಬದುಕಿನಲ್ಲಿ ನೀನೇ ಎಲ್ಲ, ನಾನು ಯಾವತ್ತೂ ನಿನಗೆ ದ್ರೋಹ ಮಾಡುವುದಿಲ್ಲ ಎಂದೆಲ್ಲ ಹೇಳಿ ಕಣ್ಣೀರು ಹಾಕಿದ್ದಾನೆ. ಅಷ್ಟಕ್ಕೆ ನಮ್ಮಮ್ಮ ಕರಗಿ ಹೋಗಿದೆ. ಹಾಗೆ ಪುಷ್ಪಳ ಮೊದಲ ಮಗುವಿಗೆ 2 ವರ್ಷ ತುಂಬುವ ಹೊತ್ತಿಗೆ ಅವಳು ಮತ್ತೊಮ್ಮೆ ಗರ್ಭಿಣಿಯಾಗಿದ್ದಾಳೆ. ಆ ಸಮಯದಲ್ಲಿ ಅವಳಿಗೂ ಅವಳ ಗಂಡನಿಗೂ ಜಗಳವಂತೆ. ಅವಳ ಗಂಡನಂತೂ ನೇರವಾಗಿ ಈ ಮಗು ನನ್ನದಲ್ಲ ಎನ್ನುವ ಆಪಾದನೆ ಮಾಡಿ ಜೋರು ಜೋರು ಜಗಳವಾಡಿ ಅವಳಿಗೆ ಹೊಡೆಯುವಾಗ ಅವಳ ಅಕ್ಕಪಕ್ಕದವರಿಂದ ವಿಷಯ ತಿಳಿದ ನಮ್ಮಮ್ಮ ಮತ್ತು ದಯಾನಂದ್ ಇಬ್ಬರು ಅವರ ಮನೆಗೆ ಹೋದಾಗ ಪುಷ್ಪಳ ಮೇಲೆ ಕೈ ಮಾಡುತ್ತಿದ್ದ ಅವಳ ಗಂಡನಿಗೆ ದಯಾನಂದ್ ಚೆನ್ನಾಗಿ ಹೊಡೆದು ಜೋರು ಮಾಡಿದ್ದಾನೆ. ಆಗ ಮಾತ್ರ ನನ್ನ ಅಮ್ಮನಿಗೆ ಅನುಮಾನ ಬಲವಾಗಿದೆ. ಪುಷ್ಪ ಮತ್ತವಳ ಗಂಡನಿಗೆ ತಾನೇ ಸಮಾಧಾನ ಮಾಡಿದ ನಮ್ಮಮ್ಮ ಮನೆಗೆ ಬಂದ ನಂತರ ಮತ್ತೆ ದಯಾನಂದ್ ಹತ್ತಿರ ಪ್ರಶ್ನಿಸಿದಾಗ, ಪುಷ್ಪಾಳ ಜಾಗದಲ್ಲಿ ಯಾರೇ ಇದ್ದಿದ್ರೂ ಹಾಗೆ ಮಾಡ್ತಿದ್ದೆ ನಾನು. ಆ ಮಗುವಿನ ಮುಖ ನೋಡಿಯಾದರೂ ಅವನು ಬುದ್ಧಿ ಕಲಿಬೇಕು. ಪಾಪ ನಿನ್ನಕ್ಕ ಅಂತಹ ಮಗುವನ್ನು ನೋಡಿಕೊಳ್ಳಲು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಎಂದು ಬಹಳ ಮರುಕದಲ್ಲಿಯೇ ಮಾತನಾಡಿದ್ನಂತೆ ದಯಾನಂದ್. ಆದರೆ ಮಾರನೆಯ ದಿನ ಆಸ್ಪತ್ರೆಯಲ್ಲಿ ಪುಷ್ಪಾಳ ಗಂಡ ನೇರವಾಗಿ ನನ್ನ ಅಮ್ಮನ ಹತ್ತಿರ ಬಂದು, ನನ್ನ ಹೆಂಡತಿಗೂ ನಿಮ್ಮ ಗಂಡನಿಗೂ ಸಂಬಂಧವಿದೆ ಎಂದು ನನಗೆ ಅನುಮಾನ ಮೇಡಮ್. ಅವಳ ನಡವಳಿಕೆ ನೋಡಿದರೆ ನನಗೆ ಏನೇನೂ ಸರಿ ಇಲ್ಲ ಅನಿಸುತ್ತೆ. ಒಂದೆರಡು ಬಾರಿ ನಾನು ಆಸ್ಪತ್ರೆಯಿಂದ ಇದ್ದಕ್ಕಿದ್ದಂತೆ ಮನೆಗೆ ಹೋದಾಗ ಅವಳು ಮನೆಯಲ್ಲಿರಲಿಲ್ಲ. ಅನುಮಾನದಲ್ಲೇ ನಿಮ್ಮ ಮನೆಯ ಕಡೆ ಬಂದರೆ ಅವಳ ಚಪ್ಪಲಿ ಮನೆಯ ಹೊರಗಡೆಯೇ ಇತ್ತು. ನಾನು ಕಾಲಿಂಗ್ ಬೆಲ್ ಮಾಡಿದರೆ ಎಷ್ಟೋ ಹೊತ್ತಿನ ನಂತರ ಬಾಗಿಲು ತೆರೆದ ನಿಮ್ಮ ಗಂಡ ಮತ್ತು ಅವಳು ಇಬ್ಬರು ಹೆದರಿದ್ದನ್ನು ನೋಡಿದ್ದೇನೆ. ಈ ಬಗ್ಗೆ ಅವಳಲ್ಲಿ ಪ್ರಶ್ನೆ ಮಾಡಿದರೆ ನಮ್ಮ ಮನೆಯಲ್ಲಿ ಟಿವಿ ಇಲ್ಲ, ಅದಕ್ಕೆ ಟಿವಿ ನೋಡುವ ಸಲುವಾಗಿ ಹೋಗಿದ್ದೆ ಎಂದು ಸುಳ್ಳು ಹೇಳುತ್ತಾಳೆ. ಇದರಿಂದ ನಮ್ಮಿಬ್ಬರ ಸಂಸಾರವು ಹಾಳಾಗುತ್ತಿದೆ ಎಂದರಂತೆ. ಅಮ್ಮನಿಗೂ ಇದರ ಬಗ್ಗೆ ಅನುಮಾನ ಬಂದಿದ್ದರಿಂದ ಅವತ್ತೇ ಅವರ ಕೈಗೆ ಒಂದಷ್ಟು ದುಡ್ಡು ಕೊಟ್ಟು ಮನೆಗೆ ಟಿವಿ ತೆಗೆದುಕೊಂಡು ಹೋಗು ಎಂದಿದ್ದಾರೆ. ಅಷ್ಟೊತ್ತಿಗೆ ಪುಷ್ಪಾಗೆ 5-6 ತಿಂಗಳು ತುಂಬಿದೆ. ಮನೆಗೆ ಟಿವಿ ಬಂದ ನಂತರ ಅವಳು ಕೂಡ ನಮ್ಮ ಮನೆಗೆ ಬರುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಿದ್ಲಂತೆ ಹೆಂಡತಿ. ಹಾಗೆ ಕೆಲ ತಿಂಗಳು ಕಳೆದ ನಂತರ ಅವಳು ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ. ಅದೇ ಮಗು ನಿನ್ನ ಶ್ರಮ್ ಸರ್. ಮಗುವನ್ನು ನೋಡಲು ಹೋದಾಗ ಕೂಡ ನಮ್ಮಮ್ಮ ಅವಳಿಗೆ ಒಳ್ಳೆಯ ರೀತಿಯಲ್ಲೇ ಬುದ್ಧಿ ಹೇಳುತ್ತಾ, ನೋಡು ಪುಷ್ಪಕ್ಕ, ನೀನು ನಿನ್ನ ಜೀವನವನ್ನು ಹಾಳು ಮಾಡಿಕೊಂಡಿದ್ದವಳು.
ನಾನು ನಿನಗೊಂದು ಬದುಕನ್ನು ಕಟ್ಟಿಕೊಟ್ಟಿದ್ದೇನೆ. ನನ್ನ ಬದುಕನ್ನು ಹಾಳು ಮಾಡುವ ಕೆಲಸ ಮಾಡಬೇಡ. ನನ್ನ ಜೀವನದ ವಿಷಯಕ್ಕೆ ಬಂದರೆ ನಾನು ಕೆಟ್ಟವಳಾಗಲು ಸಿದ್ಧ ಎನ್ನುವ ಎಚ್ಚರಿಕೆಯನ್ನು ಕೊಟ್ಟು ಬಂದಿತ್ತಂತೆ ನಮ್ಮಮ್ಮ. ಯಾಕಂದರೆ ಅಮ್ಮನಿಗೆ ಆ ಮಗು ದಯಾನಂದದ್ದೇ ಇರಬೇಕು ಎನ್ನುವ ಅನುಮಾನ ಬಂದಿತ್ತಂತೆ ಎನ್ನುವ ಶೌರ್ಯನ ಮಾತಿಗೆ ತಾನು ಸಹ ಸಹಮತಿ ವ್ಯಕ್ತಪಡಿಸುವ ಐಕ್ಯ, ನನಗೂ ಕೂಡ ಹಾಗೇ ಅನಿಸಿತ್ತು ಶೌರ್ಯ ಎನ್ನುತ್ತಾಳೆ. ಅವನು ಅವಳತ್ತ ಪ್ರಶ್ನಾರ್ಥಕವಾಗಿ ನೋಡಿದಾಗ, ನನಗೆ ಶ್ರಮ್ ಸರ್ ಪ್ರಪೋಸ್ ಮಾಡಿದ ದಿನ ದಯಾನಂದ್ ನನಗೆ ಸ್ಟೆಪ್ ಫಾದರ್, ಅವರು ನನ್ನ ಎರಡನೇ ಅಪ್ಪ, ಈ ಕ್ವಾರ್ಟರ್ಸ್ ನನ್ನ ಮೊದಲ ಅಪ್ಪನದ್ದು ಎಂದು ಹೇಳಿದಾಗಲೇ ಸತ್ಯ ತಿಳಿದಿದ್ದು. ಅಲ್ಲಿಯವರೆಗೂ ದಯಾನಂದ್ ಮತ್ತು ಶ್ರಮ್ ಸರ್ ಇಬ್ಬರನ್ನು ನೋಡಿ ಅವರಿಬ್ಬರಿಗೂ ಇರುವ ಹೋಲಿಕೆ ಕಂಡು ನಾನಂತೂ ಅವರಿಬ್ಬರು ನಿಜವಾದ ಅಪ್ಪ ಮಕ್ಕಳು ಅಂದುಕೊಂಡಿದ್ದೆ ಎನ್ನುವ ಐಕ್ಯಳ ಮಾತಿಗೆ ವ್ಯಂಗ್ಯವಾಗಿ ನಗುವ ಶೌರ್ಯ, ನೀನು ಮಾತ್ರ ಅಲ್ಲ, ಹೆಚ್ಚಿನ ಜನ ಹಾಗೇ ಯೋಚಿಸಿರುವುದು ಎನ್ನುತ್ತಾನೆ. ಅದಾದ ನಂತರ ಪುಷ್ಪಾರ ಅಮ್ಮ ಅವರನ್ನು ನೋಡಿಕೊಳ್ಳಲೆಂದು ಬಂದು ಅಲ್ಲಿಯೇ ಉಳಿದ್ರಂತೆ. ಆಮೇಲೆ ಪುಷ್ಪ ಮತ್ತು ದಯಾನಂದ್ ಒಡನಾಟ ಕಮ್ಮಿಯಾಗಿದೆ. ಅದೇ ಸಮಯಕ್ಕೆ ನಮ್ಮಮ್ಮ ಕೂಡ ಗರ್ಭಿಣಿಯಾಗಿದ್ದಾರೆ. ಅಮ್ಮ ಗರ್ಭಿಣಿ ಎಂದು ತಿಳಿದಾಗ ತಾತನ ಮನೆಯವರೆಲ್ಲ ಬಹಳ ಸಂತೋಷ ವ್ಯಕ್ತಪಡಿಸಿದ್ರಂತೆ ಹೆಂಡತಿ. ದಯಾನಂದ್ ಕೂಡ ಅಷ್ಟೇ ಸಂತಸ ವ್ಯಕ್ತಪಡಿಸಿ ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನಂತೆ. ಆದರೆ ಅವನ ಕಳ್ಳಾಟಗಳು ಕಡಿಮೆಯಾಗಿರಲಿಲ್ಲ ಎನ್ನುವಂತೆ ಆಗೊಮ್ಮೆ ಈಗೊಮ್ಮೆ ಅವನೇ ಪುಷ್ಪಾಳನ್ನು ಮಾತನಾಡಿಸುವ ಸಲುವಾಗಿ ಮಗುವಿನ ನೆಪ ಹೇಳಿ ಅವಳ ಬಳಿ ಹೋಗೋದು, ಅಥವಾ ಅವಳೇ ಏನಾದರೂ ವಿಶೇಷ ಅಡುಗೆ ಮಾಡಿದ್ದೇನೆ ಕೊಡಲು ಬಂದೆ ಎಂದು ಬರುವುದೆಲ್ಲ ನಡೆಯುತ್ತಿತ್ತಂತೆ. ಈ ವಿಷಯ ಅಮ್ಮನಿಗೆ ತಿಳಿದ ಕೂಡಲೇ ಅಮ್ಮ ಮತ್ತೆ ಜಗಳವಾಡುತ್ತಿತ್ತಂತೆ. ಇದೇ ರೀತಿ ದಿನಗಳು ಸಾಗುತ್ತಾ 9 ತಿಂಗಳು ಕಳೆದ ನಂತರ ಅಮ್ಮ ನನಗೆ ಜನ್ಮ ಕೊಟ್ಟಿದ್ದು. ಆಕೆ ಡಾಕ್ಟರ್ ಇರಬಹುದು, ಏನೇ ಓದಿರಬಹುದು, ಆದರೆ ತಾತನ ಮನೆಗೆ ಅವರು ಏಕೈಕ ಮಗಳು. ನಾನು ಮುದ್ದು ಮೊಮ್ಮಗನಲ್ವಾ, ಹಾಗಾಗಿ ಹೆರಿಗೆಯಾದ 3 ದಿನಕ್ಕೆ ಬಾಣಂತನದ ನೆಪ ಹೇಳಿ ಅಮ್ಮ ಮತ್ತು ನನ್ನನ್ನು ಇದೇ ಹಳ್ಳಿಗೆ ಕರೆದುಕೊಂಡು ಬಂದ್ರಂತೆ ಹೆಂಡತಿ. ಅದು ಅವರಿಬ್ಬರಿಗೂ ಹಾಸಿಗೆ ಹಾಸಿಕೊಟ್ಟಷ್ಟು ಅನುಕೂಲವಾಯಿತು. ಅವರ ರಾಸಲೀಲೆ ಎಗ್ಗಿಲ್ಲದೆ ಸಾಗಲು ಮತ್ತಷ್ಟು ಅನುಕೂಲವಾಯಿತು. ಅದಕ್ಕೆ ಆ ಪುಷ್ಪಾಳ ತಾಯಿಯ ಸಪೋರ್ಟ್ ಕೂಡ ಇತ್ತಂತೆ. ಆದರೆ ಇವರಿಬ್ಬರ ಚೆಲ್ಲಾಟವನ್ನು ಕಂಡ ಅವಳ ಗಂಡ ಎಷ್ಟೆಷ್ಟೋ ಬುದ್ಧಿ ಹೇಳಿ ನೋಡಿ ಕೊನೆಗೆ ರೋಸೆದ್ದು ಅವನೇ 2 ವರ್ಷದ ಶ್ರಮ್ನನ್ನು ಅವಳ ಹತ್ತಿರವೇ ಬಿಟ್ಟು, ಇದು ನನಗೆ ಹುಟ್ಟಿಲ್ಲ, ಈ ಮಗು ನನಗೆ ಬೇಡ, ನನ್ನ ಮಗಳು ಮಾತ್ರವೇ ನನಗೆ ಹುಟ್ಟಿರೋದು ಎನ್ನುತ್ತಾ ಆ ಅಂಗವಿಕಲ ಮಗುವನ್ನು ಕರೆದುಕೊಂಡು ಮನೆ ಬಿಟ್ಟು ಹೋದ್ರಂತೆ. ಆದರೆ ಬಾಣಂತನದ ಹೆಸರಲ್ಲಿ ಅಮ್ಮ ಇಲ್ಲಿ ಇದ್ದಿದ್ದರಿಂದ ಅವರಿಗೆ ಯಾವ ವಿಚಾರವೂ ತಿಳಿದಿಲ್ಲ. ಹೆಂಡತಿ ಮತ್ತು ಮಗುವನ್ನು ನೋಡುವ ಸಲುವಾಗಿ ವಾರಕ್ಕೊಮ್ಮೆ ಬರುತ್ತಿದ್ದ ದಯಾನಂದ್ ಅತಿ ಪ್ರೀತಿ ಕಾಳಜಿಯನ್ನೇ ಧಾರೆ ಎರೆದು ಅಮ್ಮನಿಗೆ ಯಾವುದೇ ಅನುಮಾನ ಬರದಂತೆ ವರ್ತಿಸಿದ್ನಂತೆ. ಹಾಗೆ ನನಗೆ 6 ತಿಂಗಳು ತುಂಬುವ ಹೊತ್ತಿಗೆ ನಾಮಕರಣ ಮಾಡುವಾಗ ಅಮ್ಮ ನನಗೆ ಆದಿತ್ಯ ಎನ್ನುವ ಹೆಸರಿಡಬೇಕು ಎಂದು ಎಷ್ಟೇ ಪಟ್ಟು ಹಿಡಿದರೂ ದಯಾನಂದ್ ಮಾತ್ರ ಶಾ ಅಕ್ಷರದ ಹೆಸರನ್ನೇ ಇಡಬೇಕು, ನನಗೆ ಬಹಳ ಇಷ್ಟವಾದ ಅಕ್ಷರವದು ಎಂದು ಹಠ ಮಾಡಿ ಕೊನೆಗೆ ನನಗೆ ಅವನಿಷ್ಟಪಟ್ಟಂತೆ ಶೌರ್ಯ, ಅಮ್ಮ ಇಷ್ಟಪಟ್ಟಂತೆ ಆದಿತ್ಯರಾಜ್ ಎನ್ನುವ ಹೆಸರನ್ನು ಜೋಡಿಸಿ ನನಗೆ ಶೌರ್ಯ ಆದಿತ್ಯರಾಜ್ ಎನ್ನುವ ಹೆಸರನ್ನು ಇಟ್ಟಿದ್ದು.
ನಂತರ ಅಜ್ಜಿಯನ್ನು ಕರೆದುಕೊಂಡು ಮತ್ತೆ ಆಸ್ಪತ್ರೆಗೆ ಬಂದ್ರಂತೆ ನನ್ನಮ್ಮ. ಅಜ್ಜಿ ನನ್ನನ್ನು ನೋಡಿಕೊಂಡು ಮನೆಯಲ್ಲೇ ಇದ್ದುದರಿಂದ ದಯಾನಂದ್ ಮತ್ತು ಪುಷ್ಪರ ರಾಸಲೀಲೆಗೆ ಕಡಿವಾಣ ಬಿತ್ತೆಂದು ತಿಳಿಬೇಡ. ಯಾಕಂದರೆ ಅವನು ನಮ್ಮ ಮನೆಯಲ್ಲಿ ನಡೆಸಲಾಗದ ದರಿದ್ರ ಕೆಲಸವನ್ನು ಅವರ ಮನೆಗೆ ಹೋಗಿ ನಡೆಸುತ್ತಿದ್ದನಂತೆ. ಈ ವಿಚಾರ ಕೂಡ ಬಹಳ ದಿನ ಗುಟ್ಟಾಗಿ ಉಳಿಯಲಿಲ್ಲ. ಬಹಳ ಬೇಗ ಅಮ್ಮನಿಗೆ ತಿಳಿದು ಹೋಗಿದೆ. ಆದರೆ ಈ ಬಾರಿ ಸುಮ್ಮನಿರದ ನನ್ನಮ್ಮ ನೇರವಾಗಿ ಅವರಿಬ್ಬರನ್ನು ತನ್ನ ಮನೆಗೆ ಕರೆಸಿ ಛೀಮಾರಿ ಹಾಕಿದ್ದು ಅಲ್ಲದೆ ನನ್ನ ತಾತನ ಮನೆಯವರನ್ನು ಸಹ ಕರೆದು ಅವರಿಬ್ಬರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಆಗ ನನ್ನ ತಾತನ ಮನೆಯವರೆಲ್ಲ ದಯಾನಂದ್ ಮತ್ತು ಪುಷ್ಪರಿಗೆ ಚೆನ್ನಾಗಿ ಗ್ರಹಚಾರ ಬಿಡಿಸಿದ್ದಾರೆ. ಸಾಲದಕ್ಕೆ ನಮ್ಮಮ್ಮ ನನಗೆ ದಯಾನಂದ್ ಬೇಡ, ಡೈವರ್ಸ್ ಕೊಡ್ತೀನಿ, ಅವನು ಅವಳೊಂದಿಗೆ ಇದ್ದು ಬಿಡಲಿ, ಹಾಗೆ ಪುಷ್ಪಾಳನ್ನು ಕೆಲಸದಿಂದ ತೆಗೆದುಹಾಕುತ್ತೇನೆ ಎಂದು ಖಡಾಖಂಡಿತವಾಗಿ ಹೇಳಿದಾಗ ದಯಾನಂದ್ ನನ್ನ ಅಮ್ಮನ ಕಾಲು ಹಿಡಿದು ಕ್ಷಮೆ ಕೇಳಿ ಆ ರೀತಿಯ ತಪ್ಪನ್ನು ಇನ್ನೆಂದೂ ಮಾಡಲ್ಲ, ತಪ್ಪಾಯಿತು ಎಂದು ಬೇಡಿದ್ದಾನೆ. ಹಾಗೆ ಪುಷ್ಪ ಕೂಡ ಅಮ್ಮನ ಕಾಲು ಹಿಡಿದು ದಯವಿಟ್ಟು ಹಾಗೆ ಮಾಡಬೇಡ ಹೇಮ, ನನ್ನ ಗಂಡ ಕೂಡ ನನ್ನನ್ನು ಬಿಟ್ಟು ಹೋಗಿದ್ದಾರೆ, ಪುಟ್ಟ ಮಗುವನ್ನು ಇಟ್ಟುಕೊಂಡು ನಾನೆಲ್ಲಿಗೆ ಹೋಗಲಿ, ನನ್ನ ಮನೆಯವರು ಕೂಡ ನನಗೆ ಮತ್ತು ನನ್ನ ಮಗುವಿಗೆ ಆಶ್ರಯ ಕೊಡುವುದಿಲ್ಲ ಎನ್ನುವುದು ನಿನಗೂ ಗೊತ್ತಲ್ಲ, ಇನ್ಮೇಲೆ ಈ ರೀತಿಯ ತಪ್ಪನ್ನು ಮಾಡಲಾರೆ ನಾನು, ಇದೊಂದು ಅವಕಾಶವನ್ನು ಕೊಡು, ನೀನು ಹೇಳಿದಂತೆಯೇ ನಿಮ್ಮಿಂದ ದೂರವಾಗಿ ಜೀವನ ಮಾಡ್ತೀನಿ ಎಂದು ತನ್ನ ಮಗನ ಮೇಲೆ ಆಣೆ ಹಾಕಿದ ಆ ತಾಯಿ, ನೀನು ನನ್ನನ್ನು ಕೆಲಸದಿಂದ ತೆಗೆದುಹಾಕಿದರೆ ನಾನು ಕೆರೆಯೋ ಬಾವಿಯೋ ನೋಡಿಕೊಳ್ಳಬೇಕಾಗುತ್ತೆ ಎಂದು ಗೋಗರೆದಾಗ ನನ್ನಮ್ಮ ಆಕೆಗೆ ಕೊನೆಯ ಅವಕಾಶ ಕೊಡಲು ಒಪ್ಪಿದ್ದಾರೆ. ಹಾಗೆ ದಯಾನಂದ್ ಕಣ್ಣೀರು ಹಾಕಿದಾಗ ಎಷ್ಟೇ ಆಗಲಿ ತಾನು ಪ್ರೀತಿಸಿ ಮದುವೆಯಾದವನಲ್ಲವೇ, ಹಾಗಾಗಿ ಅವನು ಈ ರೀತಿ ಕಾಲು ಹಿಡಿದು ಬೇಡಿದಾಗ ಕೊನೆಯದೊಂದು ಅವಕಾಶ ಕೊಡುವುದಾಗಿ ಹೇಳಿದ ಅಮ್ಮ ಮತ್ತೆ ಅವನೊಂದಿಗೆ ಬದುಕಲು ಒಪ್ಪಿಗೆ ಕೊಟ್ಟಿದ್ದಾರೆ. ಹಾಗೆಯೇ ಈಗ ನಾವು ವಾಸವಿರುವ ಮನೆಯನ್ನು ಕಟ್ಟಿಕೊಂಡು ಪುಷ್ಪಾಳಿಂದ ದೂರ ಬರಬೇಕು ಎನ್ನುವ ಆಲೋಚನೆಯನ್ನು ಮಾಡಿ ಮನೆ ಕಟ್ಟುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅವನು ಮಾತು ಕೊಟ್ಟಂತೆಯೇ ಅವಳಿಂದ ದೂರದಲ್ಲಿ ಇರುವಂತೆ ವರ್ತಿಸುತ್ತಿದ್ದನಂತೆ ಹೆಂಡತಿ. ನನಗೆ 3 ವರ್ಷ ತುಂಬುವ ಹೊತ್ತಿಗೆ ನಮ್ಮ ಮನೆಯನ್ನು ಕಟ್ಟಿ ಅವರಿಬ್ಬರು ವಾಸವನ್ನು ಸಹ ಬದಲಾಯಿಸಿದ್ರಂತೆ. ಇನ್ನು ನಮಗೆ ಪುಷ್ಪಾಳ ಕಾಟವಿರುವುದಿಲ್ಲ ಎಂದು ನಮ್ಮಮ್ಮ ಸಮಾಧಾನದ ನಿಟ್ಟುಸಿರು ಬಿಟ್ಟರೆ, ನಾವು ಬೇರೆ ಮನೆ ಮಾಡಿ ದೂರಕ್ಕೆ ಬಂದಿರುವುದು ಅವರಿಗೆ ವರವಾಯಿತು ಎನ್ನುವುದು ಪಾಪದ ಅಮ್ಮನಿಗೆ ಗೊತ್ತಿರಲಿಲ್ಲ. ಯಾಕಂದರೆ ಆಸ್ಪತ್ರೆ ಮತ್ತು ಕ್ವಾರ್ಟರ್ಸ್ ಹತ್ತಿರವೇ ಇದ್ದರೆ ಅಮ್ಮ ಆಗಾಗ ಅವರಿಬ್ಬರನ್ನು ನೋಡಲು ಹೋಗಬಹುದಿತ್ತು. ಆದರೆ ಈಗ ಹಾಗಲ್ಲವಲ್ಲ. ಈಗ ದಯಾನಂದ್ ಪುಷ್ಪಳ ಮನೆಗೆ ಹೋಗದಿದ್ದರೂ ಅವಳೇ ನಮ್ಮ ಮನೆಗೆ ಬರುತ್ತಿದ್ಲಂತೆ. ಯಾಕಂದರೆ ಅವರಿಬ್ಬರು ತಮಗೆ ಬೇಕಾದಂತೆ ಶಿಫ್ಟ್ ಚೇಂಜ್ ಮಾಡಿಕೊಳ್ಳುತ್ತಿದ್ರಂತೆ. ಸಾಲದಕ್ಕೆ ಇಬ್ಬರು ಅದು ಇದು ನೆಪ ಮಾಡುತ್ತಾ ಹೊರಗಡೆ ತಿರುಗುತ್ತಿದ್ರಂತೆ. ಬೆಂಗಳೂರಲ್ಲಿ ಓಡಾಡಿದರೆ ಅಮ್ಮನವರೆಗೂ ವಿಷಯ ಹೋಗುತ್ತದೆ ಎನ್ನುವ ಕಾರಣಕ್ಕೆ ಬೇರೆ ಬೇರೆ ಊರುಗಳಿಗೆ ಪಿಕ್ನಿಕ್, ಹನಿಮೂನ್ ಹೋಗ್ತಾ ಇದ್ರಂತೆ. ಆದರೆ ನನ್ನ ಅಮ್ಮ ಆಸ್ಪತ್ರೆಯನ್ನು ನೋಡಿಕೊಳ್ಳುವುದು, ವೈದ್ಯ ವೃತ್ತಿಯ ಜೊತೆಗೆ ನನ್ನ ಲಾಲನೆ ಪಾಲನೆಯಲ್ಲಿ ಅದನ್ನೆಲ್ಲ ಗಮನಿಸಲಾಗಲಿಲ್ಲ. ಒಟ್ಟಿನಲ್ಲಿ ಅವರಿಬ್ಬರು ಅವರ ಅನೈತಿಕ ಸಂಬಂಧವನ್ನು ಬಿಡಲೇ ಇಲ್ಲ. ನನಗೆ 5 ವರ್ಷ ತುಂಬುವ ಹೊತ್ತಿಗೆ ಅವರಿಬ್ಬರು ಮತ್ತೆ ನನ್ನ ಅಮ್ಮನ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಅದು ಸಹ ನಮ್ಮದೇ ಮನೆಯಲ್ಲಿ.
ಅದೊಂದು ದಿನ ಡೇ ಶಿಫ್ಟ್ ಎಂದು ಆಸ್ಪತ್ರೆಗೆ ಬಂದಿದ್ದ ನಮ್ಮಮ್ಮ ಅತಿಯಾದ ತಲೆನೋವನ್ನು ಸಹಿಸಲಾರದೆ ಮನೆಗೆ ಹೋದರೆ ಪುಷ್ಪ ಮತ್ತು ದಯಾನಂದ್ ನಮ್ಮದೇ ಮನೆಯಲ್ಲಿ ಇದ್ರಂತೆ. ಆದರೆ ಈ ಬಾರಿ ದಯಾನಂದ್ ಅಮ್ಮನಲ್ಲಿ ಮನವಿ ಮಾಡಲಿಲ್ಲ. ಬದಲಾಗಿ ನನಗೆ ಅವಳು ಬೇಕು, ನೀನು ಬೇಕು, ನೀನೇ ಅವಳೊಂದಿಗೆ ಅಡ್ಜಸ್ಟ್ ಮಾಡಿಕೊಂಡಿರು ಎಂದು ಬಿಟ್ಟನಂತೆ. ಅಲ್ಲಿಂದ ಶುರುವಾಗಿದ್ದು ಹೆಂಡತಿ. ನಿರಂತರವಾಗಿ 5 ವರ್ಷ ನನ್ನಮ್ಮ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಡಾಕ್ಟರ್ ಓದಿದ ಹೆಣ್ಣು, ಡಾಕ್ಟರಾಗಿ ಕೆಲಸ ಮಾಡುತ್ತಾ ಎಷ್ಟೆಷ್ಟೋ ರೋಗಿಗಳನ್ನು ವಾಸಿ ಮಾಡಿದ್ದವರು, ಎಷ್ಟೋ ಜನರಿಗೆ ಸಾಂತ್ವನ ಹೇಳಿದ ನನ್ನ ಅಮ್ಮ, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಸ್ಥಾನಮಾನವನ್ನು ಗಳಿಸಿದ ನನ್ನ ಅಮ್ಮ ದಯಾನಂದ್ ಕೊಡುತ್ತಿದ್ದ ಮಾನಸಿಕ ದೈಹಿಕ ಹಿಂಸೆಗಳನ್ನು ಹೇಗೆ ತಡೆದುಕೊಂಡಿರಬಹುದು ನೀನೇ ಯೋಚನೆ ಮಾಡು ಹೆಂಡತಿ. ಅವನು ನನ್ನ ಅಮ್ಮನ ಪಾಲಿಗೆ ಒಂದು ರೀತಿಯ ಬಿಸಿ ತುಪ್ಪದಂತೆ ಆಗಿ ಹೋಗಿದ್ದ. ಅಮ್ಮ ಅವನನ್ನು ಧಿಕ್ಕರಿಸಿದರೆ ಅವನು ನನ್ನನ್ನು ಮಧ್ಯೆ ಇಟ್ಕೊಂಡು ಅಮ್ಮನಿಗೆ ಬೆದರಿಕೆ ಹಾಕ್ತಾ ಇದ್ದ. ಎಷ್ಟೋ ಸಲ ಅವನು ನನ್ನ ಕುತ್ತಿಗೆಯನ್ನು ಹಿಸುಕುತ್ತಾ ಅಮ್ಮನಿಗೆ ಬೆದರಿಕೆ ಹಾಕಿದ್ದ ಹೆಂಡತಿ ಎನ್ನುತ್ತಿದ್ದ ಶೌರ್ಯನನ್ನು ತಡೆದ ಐಕ್ಯ, ಇದೆಲ್ಲ ನಿನಗೆ ಹೇಗೆ ಗೊತ್ತು ಶೌರ್ಯ? ಇಷ್ಟೆಲ್ಲ ತಿಳಿದ ನಂತರವೂ ನೀನು ಅವರನ್ನೆಲ್ಲ ನಿನ್ನೊಂದಿಗೆ ಯಾಕೆ ಇಟ್ಟುಕೊಂಡಿದ್ದೀಯಾ ಎಂದು ಪ್ರಶ್ನಿಸಿದರೆ, ನನಗೆ ಬುದ್ಧಿ ಬರುವ ಮೊದಲು ನಡೆದದ್ದೆಲ್ಲವನ್ನು ಅಮ್ಮ ತನ್ನ ಡೈರಿಯಲ್ಲಿ ಬರೆದಿದ್ದಾರೆ ಹೆಂಡತಿ. ಹಾಗೆ ನನಗೆ ಬುದ್ಧಿ ಬಂದ ನಂತರ ಪ್ರತಿನಿತ್ಯ ಮನೆಯಲ್ಲಿ ನಡೆಯುತ್ತಿದ್ದ ಜಗಳವನ್ನು ನಾನೇ ನೋಡಿದ್ದೀನಿ. ಅವನು ನನ್ನ ಅಮ್ಮನ ಮೇಲೆ ಹಲ್ಲೆ ಮಾಡುತ್ತಿದ್ದ ದೃಶ್ಯ ಈಗಲೂ ನನ್ನ ಕಣ್ಣಿಗೆ ಕಟ್ಟಿದಂತಿದೆ. ಯಾವಾಗಲೂ ಆಸ್ಪತ್ರೆಯನ್ನು ನನ್ನ ಹೆಸರಿಗೆ ಬರೆದುಕೊಡು ಎನ್ನುತ್ತಿದ್ದ ಅವನು. ಮತ್ತೆ ಅವನು ನನ್ನ ಅಮ್ಮ ಸತ್ತ ನಂತರ ಪುಷ್ಪ ಜೊತೆಯಲ್ಲಿ ಮದುವೆ ಆಗಲಿಲ್ಲ. ಅಮ್ಮ ಬದುಕಿದ್ದಾಗಲೇ ಅವರಿಬ್ಬರು ಮದುವೆಯಾಗಿ ಬಂದಿದ್ದು. ಅದಾದ ಎರಡನೇ ದಿನಕ್ಕೆ ನನ್ನ ಅಮ್ಮ ಸತ್ತಿದ್ದು ಎಂದವನು ಅವಳ ಎರಡನೇ ಪ್ರಶ್ನೆಗೆ ಬೇಕೆಂದೇ ಉತ್ತರಿಸಲಿಲ್ಲ. ಕಥೆ ಮುಂದುವರಿಯುವುದು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.